ಓದ್ಲಕ್ಕ ಕೆಂಪಿ?
ಅಯ್ಯೋ ಓದ್ಲು, ಮೂರು ಗಂಟೆಲೆ ಓದ್ಲು ಕನಕ.
ನಾನು ಕೈಗೊಂದು ಇನ್ನೂರು ರೂಪಾಯಿ ಕೊಡೋದು ಅಂದ್ಬಿಟ್ಟು ನಮ್ಮ ಮಟ್ಟೆ ಇಸ್ಕ ಮಡಿಕೊಂಡಿದ್ನ. ಕೆಂಪಿ ಬಂದವಳೆ ಹಬ್ಬಕ್ಕೆ ಅಂದಿದ್ಕೆ ತಕೊ ಕೊಡು, ಬಳಗಿಲ್ಲ ತೋರ್ಸ್ಕೊಳ್ಳಿ ಅಂತ ಅವರೇ ಕೊಟ್ಟರು. ಮಡಿಕೊಂಡಿದ್ದೆ ನಾನು. ಆಗ್ಲಾರು ಬಂದಾಗಾರೆ ಕೊಡ್ಬೇಡ್ದ ನಾನು ಆಳ್ಗರಿ ಮುಂಡೆ ಹೋಗೋತ್ನಾಗ ಕೊಡಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಮಡಿಕೊಂಡೋಗಿನಿ ಯಾಕ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಬಂದ, ಹಬ್ಬಕ್ಕೆ ಹೋಗಿತ್ತಿಲ್ವಲ್ಲ ಅದಕ್ಕೆ ಅವನೇ ಬಂದ ಯಾಕೋ ಕಣೆ. ಆ, ಕೂತ್ಕೊಂಡು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಅವ್ನು ಕಾಪಿ ಗೀಪಿ ಕಾಯಿಸ್ಕೊಂಡು ಹಂಗೆ ಮಾ ಇವ್ರ ನಮ್ಮ ಮಟ್ಟೆರು ಇದ್ರು, ಅವ್ರು ಇವರೆಲ್ಲ ಮಾತಾಡ್ಕೊಂಡು ಹಂಗೆ ಅಡ್ಗೆ ಆಗೋದೆ ಕನಕ. ಈಗ ನೆಪ್ನೆ ಅನ್ಸ್ಕೊಂಡೆ, ಆ, ನಮ್ಮ ಮನೆಯವ್ರು ಹೆಂಗಂದ್ರು, ಆ, ಕೊಟ್ಲೆ ಹೆಂಗ್ಲೆ ಕಾಸು ಕೀಸ್ ಕೊಟ್ಟ ಇಲ್ವೋ ಅಂತ. ಆಗ ಅನ್ಸ್ಕೊಂಡು ಆಗ ದಡಿ ದಡಿನೇ ಓಡ್ ಬಂದೆ. ಆಲೆ ಒಂಟೆ ಹೋಗಳಲ್ಲ.
ಅಯ್ಯೋ ಮೂರು ಗಂಟೆಗೆ ಹೋಯ್ತು ಕನಕ ಹೆಣ್ಣು. ಅಯ್ಯೋ ಸುಮ್ಮನಿರು, ಈಗ ಏನು ಮಾಡಿ ಅಕ್ಕ, ಹೋಟ್ಲು ಪಾಟ್ಲು ಅಂತ ಮಾಡ್ಕೊಬಿಟ್ಟವ್ರೆ, ಇನ್ನು ಇಲ್ಲೇ ಕುತ್ಕೊಳ್ಳಂಗ ಆದದಕ್ಕ. ಅಯ್ಯೋ ನನಗೂ ಹಂಗು ಇವತ್ತು ಒಂದು ದಿವ್ಸ ಇದ್ರೆ ಸಾಕು ನನ್ನ ಮಗಳು ಅನ್ಸೋದು ಕನಕ. ರಾತ್ರಿ ಒಂದು ಗಂಟೆ ರಾತ್ರಿ ಗಂಟ್ಲು ಮಾತಾಡಿವಿ ಕಷ್ಟ ಸುಖವ ಕನಕ. ನನ್ನ ಮಗಳು ನನವೇ ಏನು ಮಾಡಿಯೇ, ಇನ್ನು ಅವ್ರ ಕೆಲಸ ಬಿಟ್ಕೊಂಡಿರುವ ನಂಗಿದದ ಹಂಗಂಗಂದೆ ಇರ್ನೆ ಮಗ ಅಂತ. ಅವ ಸುಮ್ಕಿರು, ಅವ್ರಿನ್ನು ಕಳಬಿದೋಯ್ತಾರೆ, ಗೇರಾಡ್ ಬುದ್ಧಿ ಕಲ್ತ್ಕೊಂಡು ತಿರ್ಗ ಯಾ ಮುಡೆ ಪಾಡತ್ತಾಳು ಈಗ ಹಂಗ ಅಷ್ಟೋ ಇಷ್ಟೋ ಮಾಡ್ಕೊ ಹೋಯ್ತಾರೆ ಅಂತಂಗಂದ್ಲ. ಅದಕ್ಕೆ ತಗೆ ಓಲಿ ಅಂಬ್ರು ಸುಮ್ಮನೆ ಆದೆ ಕನಕ. ಅಯ್ಯೋ ನಮ್ಮ ಹೆಣ್ಣ ತಗ ಹೋದ್ಮೇಲೆ ಯಾಕ ಜಗಲಿ ಮೇಲೆ ಕುಂತ್ಕೊಂಡವ್ರು ರಾಮಣ್ಣು ನಾನು ಎದ್ದಿ ಒಳಕ್ಕೆ ಬರ್ನಿಲ್ಲ. ಈಗ ಬಂದ ಕನಕ ಒಳಕ್ಕೆ ಈಗ ಬಂದು ಏನು ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದವೆ, ಬೆಳಗಿಲ್ಲ ತೊಳ್ದಿಲ್ಲ ಬಟ್ಟೆ ಒಗ್ದಿಲ್ಲ, ಒಂದು ರಾಸಿ ಬಿದ್ದವೆ ಬಟ್ಟೆ. ಬರೀ ನಾಳೆ ಕೆರ್ಗೆರ್ಗ ತುಂಬ್ಕೊಂಡೋಗಿ ಅಕ್ಕ ಬರ್ತೀನಿ, ಬೆಳಗವು ಅಲ್ಲೇ ಇದೆ ಅಕ್ಕ. ಏನು ಮಾಡಿ ಸರಿಯಾಗಿ ಉಣ್ಣು ಇಲ್ಲ, ಯಾವ ಊಟನೂ ಸೇರ್ತಲ್ಲ. ಹಂಗೂ ಅವ್ರಿಗೆ ಇಕ್ಕೊಟ್ಟನ್ ಬನ್ನಿ ಊಟವ ಅಂದೆ. ಅಯ್ಯೋ ಓಲೆ ಯಾರು ಉಂಡರು ಅಂದ್ಬಿಟ್ಟು ಏನು ಆ ಮರೆಯ ಬೇರೆ ಹೋಗೋ ಹೊತ್ನಲ್ಲಿ ಹೊತ್ಕೊಂಡ್ ಕುಂತವ್ನೆ ಮಗಳು ಹೋಗೋ ಹೊತ್ನಲ್ಲಿ. ಅವಳು ಏನತ್ತಾಗ ಅದು ಹೋಗೋ ಹೊತ್ನಲ್ಲಿ ಚೆನ್ನಾಗಿ ಇದ್ಲು, ಧೈರ್ಯ ಹೇಳ್ತಿದ್ಲು ಅವ್ರ ಅಪ್ಪನಿಗೆ, ಏ ನೆನ್ನೆ ಮನೆ ಮದುವೆ ಮಾಡಿದ್ಯಪ್ಪ ನನ್ನ ಅಂತ. ಹಂಗೂ ಹೋಗೋ ಹೊತ್ನಲ್ಲಿ ಕೂಟ್ರ ಮೇಲೆ ಕೂತ್ಕೊಂಡ್ಲು, ಕಣ್ಣೀರು ಬಟಾಬಿಟ್ಟು ಕನಕ. ನನಗೆ ಕಳ್ಳ ಬಕ್ಕಂಡಂಗೆ ಆಗ್ಬಿಡ್ತು ಕಣ್ಣ ಚೆನ್ನಕ್ಕ. ಅಯ್ಯೋ ಹೋಗು ಕೊಟ್ಟೆನ್ ಕುಡ್ಕೋರ್ಗು ಅಂತ. ಈ ಹೆಣ್ಮಕ್ಳು ಅಷ್ಟೇ ಅಲ್ವಾ ಏನಾದ್ರೂ.
ಅಯ್ಯೋ ಇನ್ನೇನಕ್ಕ ಇನ್ನೇನು, ನಮ್ಮ ಹೆಣ್ಣು ನೆನೆ ದಿವಸ ಹೋದಾಗ್ಲೂ ನನಗೆ ಹೆಂಗೆ ಅನಿಸ್ತು ಕನಕ. ಅದಕ್ಕೆ ನಾನು ಇಲ್ಲಿ ಬಂದು ಕುಂತಿದ್ದು. ಯಾವಳು ಇರ್ನೆ ಮಗ ಅಂದ್ರೂ ಇರ್ನೇ ಇಲ್ಲ, ಹೋಯ್ತೀನಿ ಹೋಯ್ತೀನಿ ಅಂದ್ರೆ ಬಿಟ್ಟು ಹೆಸ್ರು ಮಾಡಿ ಟಿಫನ್ ಗಿರಿಗೆಲ್ಲ ಬುಟ್ಟಿ ಕೊಟ್ಟು ಕಳಿಸ್ದೆ, ಊಟ ಮಾಡಿದ್ಲಂತೆ. ನಮಗೂ ಒಂಥರ ಬಿಕ್ಕು ಅಂದಂಗೆ ಕನಕ. ಹಬ್ಬಕ್ಕೆ ಬಂದಿದ್ದು ಚಂದ, ಕಳಿಸ್ಬೇಕಾದ್ರೆ ಭಾಳ ಬೇಜಾರಾಯ್ತದೆ.
ಅಯ್ಯೋ ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದವೆ, ಏನು ಬೆಳಗಿಲ್ಲ ತೊಳ್ದಿಲ್ಲ ಕಣೋ. ಅಯ್ಯೋ ಸುಮ್ಕಿರತ್ತಾಗಿ.
ಅಡುಗೆ?
ಅಯ್ಯೋ ಏನು ಅಡುಗೆ ಮಾಡಿಯಕ್ಕ, ರಾತ್ರಿನೇ ಮಾಡಿರೋ ಮಟನ್ ಸಾರು. ಅವರು ನಮ್ಮ ಕೆಂಪಿಗಡ ಉಣ್ಣೆ ಇಲ್ಲ ರಾತ್ರಿ. ಅಲ್ಲೇ ಬರೋಗ ನೆನೆ ದಿವಸ ಐದು ಕೆ ಜಿ ಬಾಡ್ ತಗೊಂಡಿದ್ರಂತೆ ವರ್ಷದೊಡ್ಕೆ. ಅಲ್ಲೇ ಅಚ್ಚುಕಟ್ಟಾಗಿ ಉಂಡ್ಬಿಟ್ಟು ಬಂದಿದ್ರಲ್ಲ. ಇನ್ನು ಉಣ್ಣು ಊಟ ಮಾಡಿ ಊಟ ಮಾಡಿ ಅಂದ್ರು ಉಣ್ಣಿಲ್ವಾ, ಆಗ ಬೆಳಿಗ್ಗೆ ಉಣ್ತೀನಿ ಬಿಡಿ ಅಂದರು. ಹೋದಾರೆ ಎದ್ದಿ ಒಂದು ಮುದ್ದೆ ಇಟ್ಟುದೆ, ಒಂದಿಷ್ಟು ಕಾತ್ರಕ್ಕೆ ಇಟ್ಟು ಓದ್ಬಿಟ್ಟು ಒಂದು ಪಾವು ಅಕ್ಕಿ ಹಾಕಿದ್ನ, ಅವರು ಒಂದು ಮುದ್ದೆ ಇಟ್ಟಿಕ್ಕಿಸ್ಕೊಂಡ್ರು. ಚೆನ್ನಾಗಿ ಬಿಗಿಯಾಗ ಹಾಕೊಟ್ಟೆ. ಬೇಡ ನಮ್ಮ ಕೆಂಪೆಗಣ್ಣಂಗೆ ಆಸೆ ಅಲ್ವಾ, ಹಾಕೊಟ್ಟೆ. ಚೆನ್ನಾಗಿ ಊಟ ಮಾಡ್ಕೊತು. ಇವಳು ಅಂತೂ ಎಡೆ ಚೂರು ಅದು ಅಚ್ಚುಕಟ್ಟಾಗಿರೋವಾದ್ರೆ ಎರಡು ಚೂರು ತಿಂತಾಳೆ ಅಕ್ಕ. ಕಾಯ ಬೇಯ ಕಸ್ಲು ಪಿಸ್ಲು ನಂಗೆ ತಿನ್ನಕ್ಕಿಲ್ಲ ಅವಳು ನಮ್ಮ ಕೆಂಪಿ. ಎಡೆ ಎರಡು ಚೂರು ಹಾಕಿಸ್ಕೊಂಡ್ಲು, ಒಂದಿಷ್ಟು ಕಾದ್ರೆ ಇಟ್ಟು ಒಂದು ಚೂರು ಅನ್ನ ಉಂಡ್ಲು. ಈ ರಾಮಣ್ಣನೂ ಅಷ್ಟೇ ಒಂದಿಷ್ಟು ಉಂಟು. ಎಲ್ಲ ಆಯ್ತು, ನಾನೊಂದಿಷ್ಟು ಉಂಡೆ. ಇನ್ನು ಅನ್ನ ಒಂದೊಂದು ಇಡಿಯಷ್ಟು ಅನ್ನ ಅದ್ಯಾಕ, ಹೆಸ್ರು ಅದೇ, ಇನ್ನು ಬಾಡು ಅವೆ. ಚಾಪೀಸ್ ಅಂತೂ ಮುಟ್ನೇ ಇಲ್ಲ. ಹಂಗೂ ರಾಮಣ್ಣಂಗೆ ಹೇಳ್ದೆ, ಏನು ಮಾಡೋಕ್ಕೆ ಬಾ ಚಾಪೀಸ್ ತರ್ಬೇ, ಕೋಳಿ ಬಾಟ್ ತರಬೇಡಿ, ಇದೇ ಅದಲ್ಲ ಬಾಣೆಸ್ರು ಮಟನ್ ಸಾರದಲ್ಲ ಅದನ್ನೇ ಅತ್ತಾಗೆ ಸಾಕಾಯ್ತದೆ, ಇನ್ನು ಅಲ್ಲೂ ಉಣ್ಕೊ ಬರ್ತಾರೆ ಅನ್ನ. ಇಲ್ಲ ಕಣ್ ಸುಮ್ಕಿರು ಸಾಕಾಯ್ಕಿಲ್ಲ, ಒಂದುವರೆ ಕೆ ಜಿ ಮಟನ್ ಸಾಕಾದ ಸಾಕಾದದ ಅನ್ಕೊಂಡು ಅದನ್ನೂ ಒಂದು ಕೆ ಜಿ ತಂದಿತ್ತು. ಅದನ್ನ ಒಬ್ರು ಒಂಚೂರು ಹಾಕ್ಸ್ಕೊಳ್ಳಿಲ್ಲ ಅಕ್ಕ. ಮಟನ್ ಹೆಸ್ರು ಮಾಡಿದಾಗ ಕೋಳಿ ಚಾಪೀಸ್ಗೆ ಯಾರು ಉಣ್ಣಕ್ಕಿಲ್ವಲ್ಲ, ಹಂಗೆ ಅತ್ತಾಗೆ ಸುಮ್ಮ ಬಿದ್ದದೆ. ಅದನ್ನು ಬೇಯಿಸಿ ಮಡಗ್ತೀನಿ ನಾಳೆಗೆ ಇಡ್ಲಿ ಉಣಿ ಹಾಕಿನಿ. ಗೊಜ್ಜಂಗೆ ಚೆನ್ನಾಗದೆ, ಏನು ಘಮ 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 ಅಂತಿತ್ತು. ಉಣ್ಣಕ್ಕಾಕಿಲ್ಲ ಆದ್ರೆ ಒಂಥರ ಎದುರ್ದಂಗೆ ಆಯ್ತದೆ ಅಕ್ಕ. ನಾನು ಒಂಚೂರು ಉಪ್ಪು ಗೀಪ್ ಹೆಸ್ರು ಮಾಡ್ಕೊಂಡು ನೋಡ್ತೀನಿ, ಆದರೆ ಉಣ್ತೀನಿ, ಇಲ್ವಾ ಶಿವ ಅಂದ್ಬಿಟ್ಟು ಕಾಲು ನೀಡ್ತೀನಿ ಕಣಕ್ಕ. ಅಯ್ಯೋ ನನ್ನ ಮಗಳು ಒಸಿ ಚೆನ್ನಾಗಿ ಓಡಾಡ್ಕೊಂಡಿರ್ತಿದ್ದಿಲ್ಲ ಕಣಕ್ಕ. ಒಂದು ಕೆಲಸ ಮಾಡ್ಸಿದ್ಲಕ್ಕ, ಅವಳು ಬರೋ ಗಂಟೆ ಎಷ್ಟು ಮಾಡಿದೆ ಅಷ್ಟೇ. ಬರೋದಕ್ಕೆ ಬಾಡಿಗೆ ತಂದು ಮಡಗ್ಬಿಟ್ಟು ಅಷ್ಟು ನೀರುಳ್ಳಿ ಆಡ್ಸಿದೆ. ಎಲ್ಲಾನು ಬಂದು ಖಾರ ಗೀರನು ಹಾಡ್ಕೊಂಡು ತಟ ತಟ ತಟ್ಟನೆ ಒಲೆ ಕಸ್ಕೊಂಡು ಎಲ್ಲಾನು ಮಾಡ್ಕೊಂಡು ನನ್ನ ಮಗಳು ಹೆಂಗೆ ಮಾಡಿದ್ಲು ಗೊತ್ತಾ, ಎಲ್ಲಾನು ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾಡಿ ಇಕ್ಕುದ್ಲು. ಅಯ್ಯೋ ಸುಮ್ಮನಿರತ್ತಾಗೆ.
ಅಯ್ಯೋ ಮಾಡ್ತಾಳಕ್ಕ ಸುಮ್ಕಿರ, ನಿನ್ನ ಮಗಳು ಪಪ್ಪಗೆ ಏನಾಡ್ದೋಳಲ್ಲ.
ಮಾಡ್ತಾಳೆ ಮಾಡ್ತಾಳೆ. ಅಯ್ಯೋ ನನ್ನ ಮಗಳು ಹಂಗಾಗ್ದವ್ರೆ ಅಲ್ಲಿ ಹೋಟ್ಲಲ್ಲಿ ಅವ್ನು ಕಟ್ಕೊಂಡು ಬಾಟ ಮಾಡ್ತಿದ್ರಕ್ಕ, ಇನ್ನೊಬ್ಳಾಗಿದ್ರು ಮಾಡಳಕ್ಕ ಹೇಳ್ತೀಯಲ್ಲ ನೀನು. ಒಂದೊಂದು ನಾಟಕ ಆಡೋದ ನನ್ನ ಅಳಿಮಯ್ಯ. ಈಗ ಹೆಂಗೋ ನೆಮ್ಮದಿಯಾಗ ಅವನೇ ಅಕ್ಕ. ಹಂಗೂ ಕಾಚು ಬುದ್ಧಿ ಕಣಕ್ಕ ಹೇಳ್ತೀಯೇ. ಏಳ್ನೂರು ರೂಪಾಯಿ ಆಯ್ತು ಅಕ್ಕ. ಒಂದು ಪಂಚೆನೂ ಒಂದು ಸೊರಟ್ನುವೆ ಒಂದು ಟವಲ್ನು ತಗೊಬಂದೆ, ಏಳ್ನೂರು ರೂಪಾಯಿ ಕೊಡ್ತಂದಿನಿ ಅಕ್ಕ. ಅವಳಿಗೆ ಆರುನೂರೈವತ್ತು ರೂಪಾಯಿ ಕೊಟ್ಟು ಸೀರೆ ತಗೊಬಂದೆ ನಿನ್ನ ಕಂಡಂಗೆ. ರಾವುಕೇನು ಹೊಲಸ್ತೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟಿ ಅಕ್ಕ. ಇನ್ನೇನು ಮಾಡೋಣಕ್ಕ? ಆ ಬಟ್ಟೆ ಇಕ್ಕಳಿ ಇಕ್ಕಳಿ ಅಂದ್ರೆ ಏನು ಮಾಡಿದ್ರು ಇಕ್ಕಳ್ದನಿಯ. ಆಮೇಲೆ ಕೊನೆಗೆ ಇಕ್ಕತನ ಹಿಂಸೆ ಮಾಡಿಸ್ಕೊಂಡು ಏನು ನೆನ್ಮನ್ ಮದುವಾಗಿದ್ದಾನ ಒಂಥರ ಕ್ವಾಚ್ ಬುದ್ಧಿ ನಾನು ಅಳಿಮಯ್ಯಕ್ಕ ನಾಕು ನನ್ನ ಮಗಳನ್ನಾಗಲ್ಲ. ನನ್ನ ಮಗಳಿಗೆ ಬೇಕಾರೆ ಅಕ್ಕ ಐವತ್ತು ರೂಪಾಯಿ ಸೀರೆ ತರ್ಲಿ ಕಣಕ್ಕ. ನಮ್ಮ ಅಪ್ಪನ ಮನೆದು ಅನ್ಕೊಂಡು ನಗ್ನಗಿತ ಉಟ್ಕೊಂಡು ಹೋಯ್ತಾಳೆ. ಅವನೇ ವರ್ಷ ವರ್ಷಕ್ಕೆ ವರ್ಷ ವರ್ಷಕ್ಕೂ ಕುಡ್ಕೊಂಡು ಕುಡ್ಕೊಂಡ್ ಬರೋನು. ಈ ವರ್ಷನೇ ಒಂಚೂರು ಲಕ್ಷಣವಾಗಿ ಬಂದು ತಿನ್ಬಿಟ್ಟು ಉಂಡ್ಬಿಟ್ಟು ಒಂದು ದಿವಸ ಇದ್ಬಿಟ್ಟು ಹೋದ.
ಅಯ್ಯೋ ಹೆಂಗೋ ಬಿಡವ, ಈಗ್ಲಾರ ಒಳ್ಳೆ ಬುದ್ಧಿ ಕಲ್ತ್ಕೊ ಹೋಯ್ತಾನಲ್ಲ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಕ್ಕ.
ಅಯ್ಯೋ ಅದನ್ನೆಲ್ಲ ಕೇಳೋದು. ಅಯ್ಯೋ ಒಂದೊಂದ್ಸತಿ ಚೆನ್ನಾಗಿರ್ತಾನೆ ಯಾಕ, ಏನಿಲ್ಲ ಸಂಘ ಸರಿಲ್ಲ ಕಣಕ್ಕ. ಆಳ್ಗಡೆ ಸಂಘ ಅದ್ಗೆರ್ಸ್ಬಿಡ್ತದೆ. ಅದಕ್ಕೆ ಹೇಳ್ಕೊಟ್ಟಿದ್ದೀನಿ ದುಡ್ಡು ಕಾಸು ಬೀಗೆ ಮಡಿಕೊಂಬಗ ಅವನ ಕೈ ಕೊಡಬೇಡ ಅಂತ. ಅವನು ಕೇಳ್ತಾ ಇಲ್ವಂತ ಕಣಕ್ಕ.
ಒಂದು ನೂರು ಇನ್ನೂರು ಅಷ್ಟೇ. ಇವಳು ಕೇಳ್ಬಿಟ್ಟು ಇಸ್ಕೊಂಡನಂತೆ. ಅದನ್ನು ಇಸ್ಕೊಂಡಿರೋದು ಮಡಿಕಂದೆ ಭಾನುವಾರ ಗಿನ್ವಾರ ಈಗ ಕುಡಿಯೋಕಿಲ್ಲ ಬಿಡಿ ಸಿದ್ದಕ್ಕಿಲ್ಲ ಆಗ್ಲಂಗೇನು ಚೆಂಗ್ರಿಲ್ವಲ್ಲ, ಅದೇ ಕಾಸು ಮಡಿಕೊಂಡು ಮಡಿಕೊಂಡು ಬಾಡಿಗೆ ತಕ್ಕಂದನಂತೆ. ಬಾಡಿಗೆನ ಮರ ತರ್ಸ್ಕೊಡೋದು ಹಂಗೆ ಮಾಡೋಣಂತೆ. ಹಂಗ ಹೋಳಿ ಬಿಡು, ಇನ್ನೇನು ಮಾಡಿಯೇ? ಹೆಂಗೋ ನನ್ನ ಮಗಳನ್ನ ನೆಮ್ಮದಿಯಾಗಿ ನೋಡ್ಕೊಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕನಕ.
ಅಯ್ಯೋ, ನೋಡ್ಕತ್ತಾರೆ ಸುಮ್ಕಿರಕ ಪಾಪ, ಅವಳು ತಾನೇ ಒಸಿ ಪಡತ್ತಿದ್ದಾಳೆ. ನೋಡ್ಕತ್ತಾರೆ ಒಳ್ಳೆ ಮಕ್ಕಳು, ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು?
ಅಯ್ಯೋ ಹೆಂಗೋ ಕಣವ, ನನ್ನ ಮಗಳು ಚೆನ್ನಾಗಿದ್ಬಿಟ್ರೆ ಸಾಕು. ಹೋಯ್ತೀನಿ, ಹಸ್ರು ಎತ್ತೀನಿ ಅಕ್ಕ. ಏನೂ ಕೋಣೆ ತುಂಬ ಅರಿಕಂಡು ಕೂತದೆ ಕಣೋ. ಎಲ್ಲನೂ ತುಂಬಿ ಈಗ ಸೀಟಿ ಗುಡ್ಸೋದಕ್ಕೆ ತಲೆ ಕೆಟ್ಟದಂಗೆ ಆಯ್ತದೆ. ಹಂಗೂ ಮಾಡ್ಬಿಟ್ಟು ಹೋಯ್ತೀನಿ ಕಣವ, ಬೆಳಗ್ಬಿಟ್ಟು ಅಂದ್ಲು. ಅಯ್ಯೋ ಹೋಗವ ಪಾಪ, ಅಲ್ಲೂ ಸಾಕೈತಿ ಅಂದ್ಬಿಟ್ಟು ನಾನು ಬೆಳಗಿಸ್ತಿಲ್ಲ ಕಣಕ್ಕ ನನ್ನ ಮಗಳ ಕೈಲಿ. ನಾನು ಬೆಳಿಕತ್ತೀನಿ ತಡಕ್ಕೆ ಹೋಗು ಅಂದೆ. ಈಗ ನೋಡ್ತೀನಿ, ಆದರೆ ಬೆಳಗ್ತೀನಿ, ಆಗ್ನಿಲ್ವಾ ಒಂದು ಬೋಸಿಗೆ ಅಡ್ಕ್ ಮಡಗ್ತೀನಿ. ನಾಳೆಗೆ ಬೆಳಿಕತ್ತೀನಿ ಎದ್ದಿ ಓದ್ಲಂತೆಯ ಇನ್ನೇನಕ್ಕ?
ಅಯ್ಯೋ ಹೋಗು, ಏನಂತ ಈಗಲೇ ಬಿಡ್ಬೇಕಾ? ಹೋಗಿ ತಡಕ್ ನಾಳೆಗೆ ಬೆಳ್ಕೊಂಡ್ರೆ ಆಯ್ತದೆ. ಏನು ನಾಳೆ ಕೆಲವು ವಾರಗೆಲ್ ತಕೋತೀವಲ್ಲ.
ಅಯ್ಯೋ ಏನು ಹೊಲ್ತಕ್ಕೋದಿಯೇ, ಹೊಲ್ತಕ್ಕೋಯ್ಕಿಲ್ಲ, ಅದಕ್ಕೆ ಹಂಗೆ ಮಾಡ್ತೀನಿ. ಈಗ ಎಲ್ಲನೂ ಒಂದು ಬೋಸಿ ತುಂಬ ಮಡಗ್ಬಿಟ್ಟು ಬೆಳಗವ ಮಡಗ್ಬಿಡ್ತೀನಿ ಹಿತ್ಲಿಗೆ. ಓದ್ಲಂತೆ ಎದ್ದಿ ಬೇಕಾದ್ರೆ ನಾನು ಬೆಳಿಕೊಂಡು ತಿರ್ಗಾ ಮಾಡ್ಕೊತೀನಿ. ಯಾವ ಕೆಲಸ ಮಾಡೋಕ್ಕೂ ಮನ್ಸು ಬರ್ತಾಯಿಲ್ಲ ಕನಕ, ವಾಣಿಕೆ ಹೋಗಕ್ಕೆ ಮನ್ಸು ಬರ್ತಾಯಿಲ್ಲ ಕನಕ. ಅಯ್ಯೋ ಸುಮ್ಕಿರತ್ತಾಗೆ. ಅವರಂತೂ ನಿಮ್ಮ ರಾಮಣ್ಣ ಅಂತೂ ವಾಡಿಕೆ ಎದ್ದು ಬರ್ಲಿಲ್ಲ. ಇಷ್ಟ ಕಂಟ್ಲು ಕೂತ್ಕೊಂಡು ಅವಳು ಕಳಿಸ್ಬಿಟ್ಟು ಸುಮಾರು ಹೊತ್ಕೊಂಡು ಹೊತ್ಕೊಂಡು ಕೂತ್ಕೊಂಡ್ರು. ಆಮೇಲೆ ನಾನೇ ಬೋದಿ ಆಡಿ, ನೀನು ನೆನ್ಮನ್ ಮದುವೆ ಮಾಡಿದ್ದೀನಿ ನಿನ್ನ ಮಗಳನ್ನ, ಅವಳೆ ಮೊಮ್ಮಕ್ಳು ಕಂಡವಳೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ ಮರೆ ಅಂದ್ಬಿಟ್ಟು ಹೋಗುದ್ನ. ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಷ್ಟ ಸುಖವ ಕುಂತಿದ್ದೆ. ಆಮೇಲೆ ಅವ್ರು ತಡೀಲಿ ತಿರ್ಗಾಡ್ಕೊಂಡು ಹೋಯ್ತೀನಿ ಹೊಲ್ತ ಒಂಚೂರು ಹೊಲ್ದ ದಿಕ್ಕವೋ ಇಲ್ಲ ಓಟು ದಿಕ್ಕ ಓಟ್ ಬರ್ತೀನಿ ಅನ್ಕೊ ಹೋದ್ರ ಹಾಗೆ ಬೀಳ್ತಾರೆ ಒಳಗೆ ಬಂದೆ ಕನಕ.
ನಾನು ಕೆಂಪಿಗೆ ದುಡ್ಡು ಕೊಡ್ಬೇಡ್ದ ಹೋಗತ್ತಾಗೆ ಬೋಯ್ತಾರೆ ನಮ್ಮ ಮಟ್ಟೆಯವರು. ಅಷ್ಟು ಬಗ್ಗೆಯಿಂದ ಕೊಡು ಅಂದ್ರೆ ಕೊಡ್ನಿವಲ್ಲೇ ನೀನು ಅಂತ.
ಅಯ್ಯೋ ಸುಮ್ಕಿರಕ ಸಿಕ್ಕಿಲ್ಲ ಏನಂತೆ.
ತತ್ತ ಇಲ್ಲಿ ಮಾದೇವನ್ ಫೋನ್ ನಂಬರ್, ಅದೇ ಫೋನ್ಗೆ ಕಾಸು ಹಾಕ್ತಾರಂತಲ್ಲ, ಹಂಗೆ ಹಾಕಿಸ್ತೀನಿ. ಆ, ಕೊಟ್ಬಿಡ್ಲಿ ಎತ್ತಿ.
ಅಯ್ಯೋ ಹೋಗಕ, ಅದು ಬೇರೆ ಫೋನ್ ಬೇರೆ ಹಾಕ್ಸಿವೆ, ಹೋಗು ಬೇಡಕತ್ತೆ. ಮಾರ್ಲೆ ಮ್ಯಾಗ ಬರ್ತಾಳೆ ಒಂದು ಕೆಲಸ ಮಾಡು, ಯಾರು ಬಂದ್ರೆ ಅಳತೆ ಬಳೆ ಕೊಡ್ತೀನಿ, ತೆಗೆದು ಮಡಿಕೊ. ಮಾರ್ಲೆ ಮಿಗ್ ಬಂದಾಗ ಕೊಟ್ಟುಡು ಇನ್ನೇನು.
ಅವಳ ಅಳ್ತೆ ಏನು ಎಂತು ಅಂತ ಕನಕ, ನಾವು ತಕಳ ಒಪ್ಪಳ ಅವಳು.
ಅಯ್ಯೋ ನನ್ನ ಮಗಳು ಅಕ್ಕ, ನೀನು ಏನಾರು ಅನ್ಕೋ, ಮೂಗಸಿನಾಗೆ ಕನಕ ಅವಳು. ಅದೇ ಬೇಕು ಇದೇ ಬೇಕು ಅಂತ ಅವಳು ಆವತ್ತು ಹಠ ಮಾಡಿಲ್ಲ, ಇವತ್ತು ಹಠ ಮಾಡಿಲ್ಲ. ನಾವು ಒಂದು ಮಾತನ್ನು ಕೇಳಲಿಲ್ಲ ಕನಕ ಮದುವೆ ಮಾಡ್ಬೇಕಾರುವೆ. ನಿನಗೆ ಹುಡುಗ ಇಷ್ಟವಾ ಕಷ್ಟವಾ ಏನೂ ಇಲ್ಲ. ಅಯ್ಯೋ ನಾನೇ ದುಡ್ಬಿಟ್ಟೆ ಸುಮ್ಕಿರು. ಮೂವತ್ತು ನಲ್ವತ್ತು ಎಕರೆ ಜಮೀನವೇ ಅಂದ್ಬಿಟ್ಟು ಆಸೆ ಬಿದ್ಬಿಟ್ಟೆ ಕನಕ. ನಮ್ಮ ಹೊಟ್ಟೆವನು ಹೇಳ್ದ, ಅಯ್ಯೋ ನೀರು ಹಾಕೊಂಡು ಏನು ಎರಡೇ ತಿಂಗಳಲ್ವ, ಹನ್ನೆರಡು ವರ್ಷಕ್ಕೆ ಮದುವೆ ಮಾಡಿದ್ದು ನನ್ನ ಮಗಳನ್ನ. ಸುಮ್ಕಿರವಿ ಬೇಡಕತ್ತೆ, ಈಗಲೇ ಏನು ಮಾಡಕ್ಕೆ ಅಂತ ಏನು ಬಡ್ಕಂಡ. ನಾನು ಮೂವತ್ತು ನಲ್ವತ್ತು ಎಕರೆವೇ ಅಚ್ಚುಕಟ್ಟಾಗಿ ನನ್ನ ಮಗಳು ಸೇರ್ಕತ್ತಾಳೆ ಅಂದ್ಬಿಟ್ಟು ಪಟನಪ್ಪನ ಕಾರ್ ಹಿಡ್ದು ಮದುವೆ ಮಾಡಿದೆ. ಏನು ಮಾಡಿ
ಅಕ್ಕ ಸುಮ್ಮನೆ, ಏನು ಕಮ್ಮಿ ಆಗಿದ್ದದು ಹೇಳ್ತಿಯಲ್ಲ ನೀನು? ಏನಕ್ಕ ಕಮ್ಮಿ ಆಗಿದ್ದದು? ಏನು ಯಾವ್ದ್ರ ಕಮ್ಮಿ ಆಗಿದ್ದಳು? ಗಂಡು ಮಕ್ಳು ಒಳ್ಳೆಯವರು, ಮಗಳು ಒಳ್ಳೆ ಕಡೆ ಸೇರ್ಕೊಂಡವಳೆ, ಇವಳಿಗೇನು ಸೊಸೆರು ಒಳ್ಳೆಯವರು. ಸುಮ್ಕಿರು, ಅವಳೆ ರಾಣಿ ಹಂಗಿರ್ತಾಳೆ, ನೀನೇ ತಲೆ ಕೆಡ್ಸ್ಕೊಂಡು ನೀನು.
ಹೆಂಗೋ ಇನ್ನೇನ್ ಮಾಡಕ್ಕಾಗದ ಈಗ, ಯೋಚನೆ ಮಾಡ್ರು ಬಂದದ.
ಅಯ್ಯೋ ಆಯ್ತು ಸುಮ್ಕಿರು, ಹೋಗಿಲ್ಲ ಅಂತ ಫೋನ್ ಮಾಡಿದ್ಲಾ?
ಮಾಡಿಲ್ಲಕ್ಕ, ಹೋದಕ್ಷಣ ಫೋನ್ ಮಾಡು ಅಂದಿನಿ. ಅಯ್ಯೋ, ನನ್ನ ಜೀವ ಎಲ್ಲ ಅತ್ತಾಗೆ ಇರ್ತದೆ. ಲಾ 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 ಲಾ. ಹಲೋ ಅವ್ವ, ಹೇಳ್ ಮಗ. ಹ್ಮ್, ಈಗ ತಾನೇ ಬಂದೆ ಕಣವ. ಆ ಇಷ್ಟೊತ್ತು ಕಟ್ಟ ಹೋಗಿತ್ತಿಲ್ಲ ಮಗ, ಹಂಗುವೆ ಫೋನೇ ಮಾಡಿವಲ್ಲ ಅಂತ ಕಾಯ್ತಿದ್ದೆ ಕಣವ. ಏ ಇಲ್ಲ ಕಣವ, ಇವ್ರು ಹಸಿಯ ಹೋಟ್ಲು ಸಾಮಾನ್ ತಿರೋಗವೆ ತಗೋಬೇಕು ಅಂದ್ರು, ಹಂಗೆ ಮೈಸೂರಲ್ಲಿ ಹೊಸಿಯ ತಕೊಂಡ್ ಬಂದು. ಸರಿ ಸರಿ ಆಯ್ತು ಮಗ. ಎಷ್ಟು ಗಂಟೆ ನಿಮ್ಮ ಅಪ್ಪ ಇಲ್ಲೇ ಕೂತಿತ್ತು, ಫೋನ್ ಮಾಡಲೇನೋ ಅಂತ. ಸರಿ ಇರು ಮತ್ತೆ, ಅದಕ್ಕೆ ಮಾಡ್ದೆ ಬಂದೆ ಅಂತ ಕತೆ, ಆಮೇಲೆ ಮಾಡ್ತೀನಿ ಇರು. ಹ್ಮ್ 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 ಸರಿ, ಅದೇನು ನೋಡು. ಅಯ್ಯೋ ಪಾಪ ಚೆನ್ನಕ್ಕ ಇನ್ನೂರು ರೂಪಾಯಿ ತಗೋ ಬಂದದ ಕಣ್ಣೆ ಕೊಡಕ್ಕೆ ಮಗ ನಿನ್ಗೆ. ಯಾಕವ? ಅಯ್ಯೋ ಅದೇ ಕಣವ, ಬಳೆ ತಕೊಳ್ಳಿ ಅನ್ಬಿಟ್ಟು ಚೆನ್ನಾಕ ಗಂಡ ಕೊಡ್ತಂತೆ, ಕೊಟ್ಬಿಡು ಕೆಂಪೆಗೆ ಅನ್ಬಿಟ್ಟು ಚೆನ್ನಕ್ಕ ಮರ್ತ್ಕೊಬಿಟ್ಟು ಈಗ ಫೋನ್ಗೆ ಹಾಕಿಸ್ತೀನಿ ಮಾದೇವನ್ ಫೋನ್ಗೆ ಅಂತದೆ ಹಾಕಿಸ್ಲಾ? ಏ ಪಾಪ ಬೇಡ, ಮಡಿಕಳ ಕೇಳವ, ಏನಾರು ತಕೊಳ್ಳಿ ಪಾಪ ಹಂಗಂದೆ ಕಣೆ, ಏನಾರು ತಕಕ ನೀನೇ ಅಂದೆ. ಆ, ಏನು ಕೊರಗ್ತಾ ಕುಂತಾಳೆ ಕುತ್ಕೊಂಡು. ಹ್ಮ್, ಆಯ್ತು ಬರ್ತೀನಲ್ಲ, ಮಾರ್ಲೆ ಮ್ಯಾಗ ತೋರ್ಸ್ಕೊಡ್ತೀನಿ ಬಿಡು ಪಾಪ, ಅವಕ್ಕನ ಕಡೆ ತೋರ್ಸಿಸ್ಕೊತೀನಿ. ಹ್ಞೂ ನಾನು ಹಂಗೆ ಅಂದೆ ಕಣ್ಮಗ. ಆಯ್ತು ಕಣ್ಮಗಳ, ಅದೇನು ನೋಡು ಆಮೇಲೆ ಮಾಡುವೆ. ಹ್ಞೂ ಸರಿಯವ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.